om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಮುಖ್ಯ ಸಾರಾಂಶ. ಬಾಬ್ದಾದಾರವರು ಇಂದು ಎಲ್ಲ ಮಕ್ಕಳನ್ನು ಸ್ವಮಾನದ ಸಿಂಹಾಸನದಲ್ಲಿ ಕುಳಿತಂತೆ ನೋಡುತ್ತಿದ್ದಾರೆ. ಕೆಲವರು ಸಂಪೂರ್ಣ ಏಕಾಗ್ರತೆಯಲ್ಲಿ ಸೆಟ್ ಆಗಿದ್ದಾರೆ, ಕೆಲವರು ಸಂಕಲ್ಪದಲ್ಲಿ ಅಪ್ಸೆಟ್ ಆಗಿದ್ದಾರೆ. ಸ್ವಮಾನ ಅಂದರೆ ಸೆಲ್ಫ್ ರೆಸ್ಪೆಕ್ಟ್ ಮರೆಯುವುದು ದೇಹಾಭಿಮಾನ ಬರಲು ಕಾರಣ. ದೇಹಾಭಿಮಾನ ಬಂದಾಗ ಚಿಂತನೆ, ವ್ಯಾಕುಲತೆ ಬರುತ್ತದೆ. ಪ್ರತಿಯೊಬ್ಬರೂ ವಿಶ್ವದ ಆಧಾರಮೂರ್ತಿ ಮತ್ತು ಪೂರ್ವಜರು. ಬಾಬ್ದಾದಾರವರು ಮಕ್ಕಳನ್ನು ಫರಿಷ್ಠಾ ದೇವತೆ ರೂಪದಲ್ಲಿ ನೋಡುತ್ತಾರೆ. ಪ್ರತಿಯೊಬ್ಬರೂ ಅಪರಿಮಿತ ಖಜಾನೆಯ ಮಾಲೀಕರು, ಬೇಹದ್ದಿನ ಮಕ್ಕಳಾಗಿದ್ದಾರೆ. ಅಪ್ಸೆಟ್ ಆಗಬೇಡಿ, ಸ್ವಮಾನದಲ್ಲಿ ಸೆಟ್ ಆಗಿರಿ. 70 ವರ್ಷಗಳ ಸಾಧನೆಯ ನಂತರ ಈಗ ಹುಡುಗಾಟಿಕೆ, ಆಲಸ್ಯ ಬಾರದಿರಲಿ. ಮಾಡುತ್ತೇವೆ, ಆಗಿಬಿಡುತ್ತದೆ ಎಂಬ ರಾಯಲ್ ಆಲಸ್ಯ ಬಿಟ್ಟು ಈಗಲೇ ಶಬ್ದವನ್ನು ಅಳವಡಿಸಿಕೊಳ್ಳಿ. ಸಮಯ ಬಹಳ ಚಿಕ್ಕದು, ಆದರೆ ಅತಿ ದೊಡ್ಡ ಪ್ರಾಪ್ತಿಯು ಯುಗ ಇದೆ. ಈ ಚಿಕ್ಕ ಯುಗದಲ್ಲಿಯೇ ಸ್ವರ್ಗ ರಾಜ್ಯದ ಬೀಜ ಬಿತ್ತಲಾಗುತ್ತದೆ. ಈ ಯುಗದಲ್ಲಿಯೇ ಭಕ್ತಿಯ ಫಲ, ಪ್ರತ್ಯಕ್ಷ ಫಲ ಎರಡೂ ಸಿಗುತ್ತವೆ. ಬಾಬ್ದಾದಾರವರು ಪ್ರತಿಯೊಬ್ಬರಿಗೂ ಸ್ವರ್ಗದ ಉಡುಗೊರೆ ಈಗಲೇ ಕೊಟ್ಟಿದ್ದಾರೆ. ಮಕ್ಕಳ ಕರ್ತವ್ಯ ಸಮಯದ ಮಹತ್ವ ಅರಿತು ತೀವ್ರ ಪುರುಷಾರ್ಥ ಮಾಡುವುದು. ಪ್ರತಿಯೊಬ್ಬರೂ ಪಡೆದು ಬಿಟ್ಟೆವು ಎಂಬ ನಿಶ್ಚಯದಲ್ಲಿ ಇರಬೇಕು. ಹೊಸಬರು ಹಳೆಯವರು ನನ್ನ ಬಾಬಾ ಎಂದಾಗಲೇ ಜವಾಬ್ದಾರಿಯ ಕಿರೀಟ ಬಂದೇ ಬಿಟ್ಟಿದೆ. ಈ ಕಿರೀಟ ಭಾರವಾಗುವುದಿಲ್ಲ, ಇದು ಲೈಟ್ನ ಕಿರೀಟ. ಬಾಬ್ದಾದಾರವರು ಬಯಸುವುದು ಒಬ್ಬರೂ ಹಿಂದೆ ಉಳಿಯಬಾರದು, ಎಲ್ಲರೂ ಜೊತೆಯಲ್ಲಿಯೇ ಬರುವುದು. ಶ್ರೀಮತದ ಕೈ ಹಿಡಿದು ನಡೆಯುವುದು ಪ್ರೀತಿಯ ಸಂಕೇತ.
ಮಾಡುತ್ತೇವೆ, ಆಗಿಬಿಡುತ್ತದೆ ಅಲ್ಲ, ಮಾಡಲೇಬೇಕಾಗಿದೆ ಎಂಬ ದೃಢ ಸಂಕಲ್ಪ ಮಾಡಬೇಕು. ಇಂದು ಎಲ್ಲರಿಗೂ ಸ್ವಮಾನ ಪ್ಲಸ್ ಸಮಯದ ಮಹತ್ವ ಎರಡು ಹೋಮ್ವರ್ಕ್. ಪ್ರತಿ ಮಗುವು ಶಿವಬಾಬಾರವರ ಹೃದಯ ಸಿಂಹಾಸನದ ರತ್ನ. ಅವ್ಯಕ್ತ ಸೂಚನೆ: ಪರಮಾತ್ಮನ ಪ್ರೀತಿಯಲ್ಲಿ ಲವಲೀನರಾದರೆ ಸಹಜಯೋಗಿ ಸರ್ವಶಕ್ತಿವಂತರ ಸ್ವರೂಪ. ವರದಾನ: ಮುಗ್ಧ ಸತ್ಯ ವ್ಯಾಪಾರಿ ಭವ. ಬಾಹ್ಯ ಚಾತುರ್ಯವಿಲ್ಲದೆ ಸರಳ ಮನಸ್ಸಿನಿಂದ ನನ್ನ ಬಾಬಾ ಎಂದಾಗಲೇ ಅಗಣಿತ ಖಜಾನೆಗಳ ವ್ಯಾಪಾರ. ಸ್ಲೋಗನ್: ಸದಾ ಮಧುರ ಮಾತು ಮಾತನಾಡಿದರೆ ಎಲ್ಲರ ಸ್ನೇಹವನ್ನು ಪಡೆಯಬಹುದು.